ನಮಸ್ತೆ, ನನ್ನ ಹೆಸರು ಕೀರ್ತೇಶ್ ಅಂತ, ಪ್ರಧಾನ ಕಾರ್ಯದರ್ಶಿ, ಭದ್ರಾವತಿಯಿಂದ ಮಾತಾಡ್ತಿರೋದು. ನಿಮ್ಮ ಆಫೀಸ್ಗಳಲ್ಲಿ CC camera ಇಲ್ಲ. ನಾವು ಯಾವುದೇ ಸಂದರ್ಭದಲ್ಲಿ ನಿಮ್ಮ ಕಚೇರಿಗಳಿಗೆ ಭೇಟಿ ಕೊಟ್ಟಾಗ ಅಧಿಕಾರಿಗಳು ಯಾವಾಗ ಹೋಗಿದ್ದಾರೆ, ಯಾವಾಗ ಬಂದಿದ್ದಾರೆ ಅನ್ನೋದು ಯಾವ್ದು ಮಾಹಿತಿ ಸಿಗಲ್ಲ ನಮಗೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ಟ್ರಾನ್ಸ್ಫಾರ್ಮರ್ ವಿಚಾರವಾಗಿ ನಮ್ಮ ನಿರಂಜನ್ ಅವ್ರು ಹೇಳ್ತಾರೆ, ಇನ್ನೊಂದು ಅಧಿಕಾರಿಗಳು ಯಾರು ID ಕಾರ್ಡ್ಗಳು ಹಾಕಲ್ಲ. ಅಂದ್ರೆ ಆ ಕಚೇರಿ ಸಮಯದಲ್ಲಿ ಹೋದಾಗ ಇವ್ರ ಅಧಿಕಾರಿಗಳು ಅಂತ ನಮಗೆ ಗೊತ್ತೇ ಆಗಲ್ಲ. ಡೆಸಿಗ್ನೇಷನ್ ಏನು, ಡೆಸಿಗ್ನೇಷನ್ ಬೋರ್ಡ್ ಅಲ್ಲಿ ಇವ್ರು ಏನು ಇದ್ರಲ್ಲಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಆ ಥರದ್ದೆಲ್ಲ ತುಂಬಾ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಭದ್ರಾವತಿಯಲ್ಲಿ ಆನಂದ್ ಅಂತ ಹೇಳಿ, ಆನಂದ್ ಸಿ ಅಂತ ಹೇಳಿದಾರಲ್ಲ, ಅವರಿಗೆ ನೀವು ಕೊಟ್ಟಿರೋದು ಒಂದು ಲೆಟರ್ ಇದೆ, ಅದೇ ತಂದಿದ್ದೀವಿ, ಇಸ್ಕೊ ಬಂದಿದ್ದೀವಿ ಅವ್ರ ಮನೆಯವರಿಂದ. ಇವರು SC ಅವರು ನಿಮಗೆ ಲೆಟರ್ ಬರೀತಾರೆ, ಮತ್ತೆ ನೀವು ಅದಕ್ಕೆ ಸೇರಿಸಿ ಕರೆಕ್ಟಾಗಿ ಉತ್ತರ ಕೊಡ್ತೀರಾ ಏನು ಅಂತ. ನೀವು ಅವರಿಗೆ ಜಾಯ್ನಿಂಗ್ ಮಾಡ್ಕೊಳೋದಕ್ಕೆ ಇದು ಮಾಡ್ಬೇಕು, ನಮಗೆ ಪತ್ರ ವ್ಯವಹಾರ ಮಾಡ್ಬೇಡ್ರಿ ಅಂತ ಹೇಳಿ ವಿಷಾದನೀಯನ್ನು ತೋರಿಸಿದೀರಾ. ಅದಾದ್ಮೇಲೂ ಸಮೇತ ಇವ್ರನ್ನ ಅವ್ರ ನಿಮ್ ಇ ಅವರು ಹೇಳಿದ್ದಾರೆ, ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ, ಇದು ರಾಜಕೀಯದಲ್ಲಿ ಒತ್ತಡ ಇರೋದ್ರಿಂದ ನಾವು ಅವ್ರಿಗೆ ಹೊರಗಡೆ ವರ್ಗಾವಣೆ ಮಾಡ್ತಾ ಇದೀವಿ, ನಮಗೆ ಇಲ್ಲಿ ಇಟ್ಕೊಳಕ್ ಬಿಡ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಅಧಿಕಾರಿಗಳು ರೆಕಾರ್ಡಿಂಗ್ ಇದೆ, ಅದನ್ನು ನಿಮಗೆ ಕೊಡ್ತೀವಿ ದಾಖಲೆ ಸಮೇತ. ಅವರಿಗೆ ಅಲ್ಲಿ ಅವಕಾಶ ಕೆಲಸ ಮಾಡೋದಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ? ನಿಮ್ಮ ಅಧಿಕಾರಿಗಳು ಆಗಿರ್ಬೋದು, MLA ಆಗಿರ್ಬೋದು, ಅವ್ರ ಮಾತು ಯಾಕೆ ಕೇಳ್ತಾ ಇದ್ದೀರಾ? ಒಬ್ಬ ಪಬ್ಲಿಕ್ ಸರ್ವಿಸ್ ಕೊಡ್ತಿದ್ದಾರೆ ಅಂದಾಗ, ಪಬ್ಲಿಕ್ ಒಪಿನಿಯನ್ ಒಳ್ಳೇದಿದ್ದಾಗ ಅವ್ರಿಗೆ ಯಾಕೆ ಉಳಿಸ್ಕೊಳ್ಳೋ ಪ್ರಯತ್ನಗಳು ಮಾಡ್ತಾ ಇಲ್ಲ ಅಂತ ಇಷ್ಟೆಲ್ಲ ಇದಾವೆ. ದಯವಿಟ್ಟು ನಾವು ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ರೆ ಪಬ್ಲಿಕ್ ಕಡೆಯಿಂದ ಬಂದಿರೋದು, ನಮ್ದೇನಿಲ್ಲ ವೈಯಕ್ತಿಕ. ನಾವು ಎಲ್ಲಾ ಕಡೆನೂ ವಿಚಾರಿಸಿದಾಗ ಆನಂದ್ ಅವ್ರ ಬಗ್ಗೆ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಬಗ್ಗೆ, ಅವ್ರ ಕೆಲಸ ಮಾಡೋದ್ರ ಬಗ್ಗೆ ವಿಚಾರಿಸಿದಾಗ ಒಳ್ಳೆ ಒಪಿನಿಯನ್ನೇ ಬಂದಿದೆ. ಮೊನ್ನೆ JDS ಅವ್ರು ಯಾರು ಅವರು ಸ್ಟ್ರೈಕ್ ಮಾಡಿದಾರೆ ಅಲ್ಲಿ ಬಂದು ಆಫೀಸ್ ಹತ್ರ. ನಿಮ್ ಅವರು ಹುಷಾರಿಲ್ಲ ಅಂತ ಹೇಳಿ ರಜದ ಮೇಲೆ ಇದಾರೆ ಅಂತ ಹೇಳಿ ಯಾರು ಅವರು ಸಿದ್ಧ ಯಾರು ಅವರು ಈಗ ಯಾರು ಇನ್ಚಾರ್ಜ್ ಇದಾರಲ್ಲ, ಹಾ ಇವ್ರು ಇದಾರಂತೆ. ಈಗ ಅವರಿಗೆ ನಮ್ಮ ಉದ್ದೇಶ ಏನು ಅಂತಂದ್ರೆ ಅವರಿಗೆ ಅಲ್ಲಿಗೆ ಉಳಿಸ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ಎಲ್ಲಿಗೆ?
ಭದ್ರಾವತಿಲಿ.
ಈಗ ಎಲ್ಲಿದ್ದಾರೆ ಅವರು?
ಯಾವ್ದಕ್ಕೆ ಹಾಕಿದೆ ಸರ್ ಭದ್ರಾವತಿಲಿ?
ಭದ್ರಾವತಿ ಡಿವಿಷನ್ ಅಲ್ಲೇ ಇದ್ದಾರಲ್ಲ?
ಹ್ಮ್ ಹೌದು. ನೋಡ್ರಿ ಆದೇಶ ಪ್ರತಿಗಳು.
ಏನ್ ಹೇಳ್ಬೇಕಂತ ಇದೀರಿ ನೀವು?
ಅವ್ರು ಅಧ್ಯಕ್ಷರಾಗಿದ್ದಾರೆ, ಎಲೆಕ್ಟೆಡ್ ಬಾಡಿ ಮೆಂಬರ್ ಇದ್ದಾರೆ.
ಅಧ್ಯಕ್ಷರಾಗಿ.
ಅವ್ರಿಗೆ ಅಲ್ಲೇ ಅದೇ ಜಾಗದಲ್ಲೇ ಹಾಕಿ ಅಲ್ಲಿರುವಂತ ಇದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಆದ್ರೂನು ಎಲ್ಲ ವೈಲೇಷನ್ ಮಾಡ್ಬಿಟ್ಟು ಯಾವ್ದೋ ಒತ್ತಡದಿಂದ ಮಾತಾಡ್ತಾರೆ ಮೇಡಮ್, ಎಲ್ಲರೂ ಮಾಡ್ತಾರೆ. ಈಗ ನಾವು ಪಬ್ಲಿಕ್ ಆಗಿ ಒಳ್ಳೆ ಸರ್ವಿಸ್ ಕೊಟ್ಟಿರೋದ್ರಿಂದ ನಾವು ಅವ್ರನ್ನ ಉಳಿಸ್ಕೊಳಕ್ಕೆ ನಿಮ್ಮ ಹತ್ರ ಬಂದಿದೀವಿ. MD ಅವರು ಇವತ್ತು ಬರ್ತಾರೆ ಅಂತ ಹೇಳಿ ಚೀಫ್ ಇಂಜಿನಿಯರ್ ಹೇಳಿದ್ರು ಮೊನ್ನೆ ಶನಿವಾರ. ಅದೇ ವಿಚಾರವಾಗಿ ಇವತ್ತು ಬಂದು ನಿಮಗೆ ಭೇಟಿ ಆಗ್ಬಿಟ್ಟು ಈ ಲೆಟರ್ ಕೊಡ್ತಾ ಇದೀವಿ. ನಮಗೇನು ಅಂತಂದ್ರೆ ಆ ತರ ಯಾವ್ದೇ ನೊಂದಂತ ಸಾರ್ವಜನಿಕರಿಗಾಗಿರ್ಬೋದು, ಒಬ್ಬ ಎಂಪ್ಲಾಯಿಗಾಗಿರ್ಬೋದು ಅನ್ಯಾಯ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಿಂತ ಹೆಚ್ಚಾಗಿ ನೀವು ಉಳಿಸ್ಕೋಬೇಕು ನಿಮ್ಮ ಸಿಬ್ಬಂದಿಗಳನ್ನು, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಏನು ಅಂತ ಹೇಳ್ಕೊಂಡು ನೀವ್ ಇದ್ ಮಾಡ್ಬೇಕು. ಮತ್ತೆ ನಿಮ್ಮ ಆಫೀಸಿಂದ ಒಂದು ಲೆಟರ್ ಕಳ್ಸಿದ್ದಾರೆ, ಮೌಖಿಕ ಆದೇಶ ಅಂತ ಹೇಳಿ ಕಳ್ಸಿದ್ದಾರೆ.
ಮೌಖಿಕ ಆದೇಶ ಅಂದ್ರೆ ಯಾರು ಹೇಳಿರೋದು ಅಂತಾನೂ ಇಲ್ಲ ಅದ್ರೊಳಗಡೆ. ಫೋನಲ್ಲಿ ಹೇಳಿರೋದ, ಇಲ್ಲಾಂದ್ರೆ ಫೋನಲ್ಲಿ ಏನಂತ ಹೇಳಿದೀರಾ ಅವರಿಗೆ ಇದ್ ಕೊಡ್ರಿ ಅಂತ ಹೇಳಿದೀರಾ, ನೋಟಿಸ್ ಕೊಟ್ಟು ಅವರಿಗೆ ಇದ್ ಮಾಡ್ರಿ ಅಂತ ಹೇಳಿದೀರಾ, ಇಲ್ಲ ಏನ್ ಮಾಡ್ರಿ ಅಂತ ಹೇಳಿದೀರಾ ಅಂತ ಹೇಳಿಲ್ಲ. ಒಟ್ನಲ್ಲಿ ಅವ್ರ ಮೌಖಿಕ ಆದೇಶದ ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿ ಬಂದಿದೆ ಅಂತ ಹೇಳ್ಬಿಟ್ಟು ಅವರು ಸಸ್ಪೆಂಡ್ ಮಾಡಿದಾರಂತೆ. ಡಾಕ್ಯುಮೆಂಟ್ಸ್ ಸ್ವಲ್ಪ ಇದೆ.
ಯಾರು ಸೈನ್ ಮಾಡಿದಾರೆ ಲೆಟರ್? ನೀವೇನ್ರಿ ವೀರಪ್ಪ ನೀವು?
ರೂಲ್ ಹಾಕಿ ಮಾಡಿದ್ದೀನಿ, ರೂಲ್ ಹಾಕಿ ಮಾಡಿ.
ಯಾವಾಗಿಂದ?
ವೈಲೇಷನ್ ಮಾಡಿ
ಮೊದ್ಲಿಂದ ಹಳೇದ ಐತಲ್ಲ ಬಿಡಿ, ಹಳೆ
ಹಳೇದು.
ರೂಲ್ ಪ್ರಕಾರ.
ಅದು ಆಗಿದೆ. ಈಗ ಇಲ್ಲಿ ರೀಇನ್ಸ್ಟೇಟ್ ಮಾಡಿದಾರಲ್ಲ ನಿಮಗೆ.
ರೀಇನ್ಸ್ಟೆಂಟ್ ಅದೇ ಮೇಡಮ್, ಅವ್ರು ಹೇಳಿದ್ವಲ್ಲ, ಆ ಜಾಗದಲ್ಲಿ ಯಾಕೆ ಕೊಡ್ತಾ ಇಲ್ಲ ಹಂಗಾರೆ ನಿಮಗೇನು
ಆಯ್ತು, ರೀಇನ್ಸ್ಟೇಟ್ ಮಾಡಿದಾರ ಆಯ್ತು ನೋಡ್ರಿ, ಅವ್ರೇನೋ ಅಸೋಸಿಯೇಷನ್ ಏನೋ ಇದಾರಂತ ಅದನ್ನ ಕನ್ಸಿಡರ್ ಮಾಡಿ.
ಕನ್ಸಿಡರ್ ಮಾಡಿ ಅವಕಾಶ ಮಾಡ್ಕೊಡ್ಲೇಬೇಕು ಸರ್.
ಈ ಸರ್ಕ್ಯುಲರ್ ಪ್ರಕಾರ
ನಾವು ಇದ್ ಮಾಡ್ತಾ ಇರೋದು ಇಲ್ಲ ಅಂದ್ರೆ ಇದು ಮುಂದಿನ ರೀತಿಯಲ್ಲಿ ಸರ್. ಮೇಡಮ್, ಇದೇ ನಿಮ್ ಶಿವಮೊಗ್ಗ ಡಿಸ್ಟಿಕ್ ಭದ್ರಾವತಿ ತಾಲೂಕಲ್ಲಿ ಒಬ್ರು ಯಾರು ಜೈನ್ ಯಾರೋ ನಿಂತ್ಕೊಂಡು ಒಬ್ಬರು ಲೈನ್ ಮ್ಯಾನ್ ಎಂದು ಜೀವ ತೆಗ್ದಿದ್ದಾರೆ, ಪ್ರಾಣ ತೆಗ್ದಿದ್ದಾರೆ. ಅಂತ ಅಧಿಕಾರಿಗಳನ್ನ ಅಲ್ಲೇ ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಅವಕಾಶಗಳು ಮಾಡ್ಕೊಡ್ತಿದ್ದಾರೆ. ಮತ್ತೆ ನಿಮ್ ಇಲಾಖೆ ಒಳಗ್ ನಾವು RTI ಹಾಕಿ ದಾಖಲೆ ತೆಗ್ದಿರೋದು ಇನ್ನೊಂದ್ ಸ್ವಲ್ಪ ನಮಗೆ ಡಾಕ್ಯುಮೆಂಟ್ಸ್ ಬೇಕು. ಇವ್ರು ರಜಾ ಇಲ್ಲಿಂದ ಮೈಸೂರಿಗೆ ಹೋಗಿದ್ರು ಇವ್ರು ಕೆಲ್ಸದಲ್ಲಿ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ ಅಧಿಕಾರಿಗಳು ಹಿಂಗ್ ವೈಟ್ನರ್ ಹಾಕಿ ಇದ್ ಮಾಡಿರೋದು ಅದೆಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ, ನಾವು ನಿಮಗೆ ತಗೊಂಡ್ ಕೊಡ್ತೀವಿ. ಸುಮ್ನೆ ಮುಂದಿನ ರೀತಿಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅದನ್ನ ಡಾಕ್ಯುಮೆಂಟ್ ಸಮೇತ. ಬಟ್ ಈ ತರದೆಲ್ಲ ಇಟ್ಕೊಂಡು ಶಿವಮೊಗ್ಗ ಭದ್ರಾವತಿಲಿ ನಡೀತಾ ಇರೋದು.
ಎಲ್ಲಿ ಶಿವಮೊಗ್ಗನಲ್ಲಿ
ಆದ್ರಲ್ಲೂ ಬರೀ ಯಾರೋ ಒಂದ್ ಮಾತ್ ಹೇಳಿದ್ರು ಲೆಟರ್ ಕೊಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಉದ್ದೇಶದಿಂದ ಈ ತರ ಮಾಡಿದ್ರೆ ಯಾವ ಯಾವ ರೀತಿಯಾಗಿ ನಿಮ್ ಸಿಬ್ಬಂದಿಗಳು ಕೆಲಸ ಮಾಡ್ಬೇಕು?
ಯಾರ್ದು ಮಾತ್ ಕೇಳಲ್ಲ ಬಿಡಿ, ರೂಲ್ಸ್ ಪ್ರಕಾರ ಮಾಡಿರ್ಬೇಕು ಅವರು.
ಮತ್ತೆ ನಿಮ್ಮ MLA ಅವರು ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ನಿಮ್ಗೆ ಅವರು ನಮಗೆ ನೋಡಿ ಸ್ವಾಮಿ ರಾಜಕೀಯ ಒತ್ತಡ ಇದೆ, ನಮ್ಮ MLA ಹೇಳ್ತಾರೆ ನಾವು ಮಾಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ.
ಸರಿ, ನಾ ನಿಮಗೆ ಏನು ಸರ್ಕ್ಯುಲರ್ ಕೊಟ್ಟಿದ್ದೀರಲ್ಲ,
ಮತ್ತೆ ಇವರು ಅಡ್ಮಿನಿಸ್ಟ್ರೇಟಿವ್ ಇದ್ರೊಳಗಡೆ ರಾಜಕೀಯದವ್ರು ಎಂಟ್ರಿನೇ ಆಗಂಗಿಲ್ಲ, ಆದ್ರೂನು ಇವ್ರ ಲೆಟರ್ಗಳಿಗೆಲ್ಲ ಅಷ್ಟೊಂದ್ ಇದ್ ಮಾಡ್ತಾರೆ ಅಂತ ಅಂದ್ರೆ ಯಾವ ದಾಖಲೆಗಳು ಇಟ್ಕೊಂಡು ಅವರಿಗೆಲ್ಲ ಇದ್ ಮಾಡ್ತಾರೆ? ಯಾವ್ದು ಆಧಾರಗಳು ಇಲ್ದಲೆ ಬರೀ FIR ಆಗಿದೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಿದಾರೆ ಅಷ್ಟೇನೆ. ಯಾವ ಸೆಕ್ಷನ್ ಹಾಕಿದ್ದಾರೆ, ಏನ್ ಕೊಲೆ ಮಾಡಿದಾರಾ, ಕಳ್ತನ ಮಾಡಿದಾರಾ, ಇಲ್ಲ ಇಲಾಖೆಯಿಂದ ಏನಾರು ಮಾಡಿದಾರ? ಇಲಾಖೆಯಿಂದ ಅವ್ರೇನು ಮಾಡೇ ಇಲ್ಲ, ಬರೀ ಹೊರಗಡೆ ಅವ್ರು ರಜದ ಸಮಯದಲ್ಲಿ ಮಾಡ್ರ ಅಂತ ಇದು ನೋಡ್ರಿ. ಇವ್ರದ್ದು ಪ್ರತಿ ಶನಿ ಶುಕ್ರವಾರ ರಜಾ ಇರುತ್ತೆ ಅಂತ ಹೇಳಿ ಇದೇ ನಿಮ್ ಇಲಾಖೆಯಿಂದ ರಜದ್ದು ಇದ್ ಕೊಟ್ಟಿದ್ದಾರೆ. ಇವ್ರು ಹಾಜರಾತಿಗಳನ್ನ ಹಾಕೋದು ಅಷ್ಟೇ. ಆ ಇವ್ರಿಗೆ ಸೈನ್ ಹಾಕಿದಾರಲ್ಲ ಅವತ್ತಿನ ದಿವಸ ಏನು FIR ಆಯ್ತಲ್ಲ ಅವತ್ತಿನ ದಿವಸ ಹಾಜರಾತಿ ಹಾಕಿದಾರೆ, ಅವ್ರು ಬಂದಿಲ್ಲ ಅಂತಾರೆ.
ಅವ್ನು ಬಂದಿಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ಪ್ರೂಫ್ ಇಲ್ಲ.
ಸರ್ ಈಗ ನೀವು ಅಟೆಂಡೆನ್ಸ್ ಹಾಕಿದಿರಲ್ಲ ಅದಕ್ಕೆ ಸರ್ ನೀವು ಅಟೆಂಡೆನ್ಸ್ ಬಂದಿಲ್ಲ ಅಂದವನಿಗೆ ಅಟೆಂಡೆನ್ಸ್ ಹಾಕ್ಬೋದಲ್ಲ ಸರ್.
ನಾನು ಕೊಟ್ಟಿದ್ದೀನಿ ಅಂದ್ರೆ ಅದೇ ಪ್ರೂಫ್. ನಾವು ಅದನ್ನ ನೀವು ಇಲ್ಲಿ ಪ್ರೆಸೆಂಟ್ ಮಾಡೋ ಅವಶ್ಯಕತೆ ಇಲ್ಲ.
ಈಗ ಬಂದಿಲ್ಲ ಮೇಡಮ್, ಒಂದ್ ನಿಮಿಷ ತಡೀರಿ.
ನೀವು ಪ್ರೂಫ್ ಬೇಕಲ್ಲ, ಪ್ರೂವ್ ಮಾಡ್ಬೇಕಲ್ಲ. ಪ್ರೂವ್ ಮಾಡಿಲ್ಲ ಅಂದ್ರೆ ಏನು
ಈಗ ಸರ್ ನಮ್ದು ಈಗ ಅದೆಲ್ಲ ಏನು ಬೇಡ, ನಮ್ಮ ಉದ್ದೇಶ ಏನಿದೆ ರೀ ಇನ್ಸ್ಟೆಂಟ್ ದಯವಿಟ್ಟು ಇಲ್ಲಿ ಭದ್ರಾವತಿಲಿ ಹಾಕೊಡ್ಬೇಕು ಮೇಡಮ್ ಅಷ್ಟೇ, ನಮ್ಗೇನ್ ಬೇರೆ ಏನು.
ಈಗ ಆಗಿದೆ, ರೀಇನ್ಸ್ಟೇಟ್ ಮಾಡಿದಾರಲ್ಲ ಬಿಡಿ.
ಇಲ್ಲ, ಮೂರ್ ಕಡೆ ಇದೆ, ಒಂದು BRP ಇದೆ.
ಇಲ್ಲಿ ಎಷ್ಟು ದೂರಲ್ಲಿ ಇದಾರೆ ಅವರು?
ಅವ್ರು ಎಷ್ಟು 22 ಕಿಲೋಮೀಟರ್ ಅಂತ ಹೇಳ್ತಾರೆ.
ಭದ್ರಾವತಿಯಿಂದ ಎಷ್ಟು? ಏನ್ ತುಂಬಾ ಕಿಲೋ ದೂರ ಇಲ್ಲಲ್ಲ.
ಆಯ್ತು ಮೇಡಮ್, ಅದಕ್ಕೆ 10 ಕಿಲೋಮೀಟರ್ ಒಳಗಡೆನೆ ಮಾಡ್ಕೊಡ್ರಿ, ಯಾಕೆ ಅದ್ ಮಾಡಕ್ಕಾಗಲ್ವಾ
ಭದ್ರಾವತಿ ಸಿಟಿ ಒಳಗಡೆ ಬಾರಂದೂರ್ ಇದೆ, ಆಮೇಲೆ ಯೂನಿಟ್ 2 ಅಂತಿದೆ, BRP ಇದೆ, ಹಾಕೊಡ್ಬೋದು.
ಮೇಡಮ್? ಮತ್ತೆ ಶಿವಮೊಗ್ಗದಲ್ಲಿ ಹೆಚ್ಚು ಕಮ್ಮಿ ಭದ್ರಾವತಿ ಒಳಗಡೆನೆ 24 ಪೋಸ್ಟಿಂಗ್ ಖಾಲಿ ಇದಾವೆ. ಯಾವ್ದು CST ಒಳಗಡೆ, RST ಒಳಗಡೆ 16 ಪೋಸ್ಟಿಂಗ್ ಖಾಲಿ ಇದಾವೆ. ಆನ್ವೇರಲ್ಲಿ ಇವ್ರು ಪೋಸ್ಟಿಂಗ್ ಹಾಕಿದಾರಲ್ಲ, ಅಲ್ಲಿ 2 ಪೋಸ್ಟ್ ಖಾಲಿ ಇರೋದು. ಅಂತ ಕಡೆ ಇವ್ರ ಅಧಿಕಾರಿಗಳು ಹಾಕ್ತಾರೆ. ಇಲ್ಲಿ 24 ಜನ ಖಾಲಿ ಇದೆ ಅಂತ ಕಡೆ ಹಾಕೋದ್ ಬಿಟ್ಬಿಟ್ಟು ಇವ್ರು ಯಾರ್ದೋ ಮಾತ್ ಕೇಳ್ತಾರೆ ಅಂದ್ರೆ.
ಇನ್ನೊಂದ್ಸಲ ರೀಕನ್ಸಿಡರ್ ಮಾಡಿ ನೋಡಿ ಬೀರಪ್ಪ, ಅದನ್ನು ನೋಡಿ. ಯಾವಾಗ ಬರ್ತಾರ ನಿಮ್ ಈ ರಜೆ ಮೇಲಿಂದ? ಆಯ್ತು, ಬರ್ತಾರ 31st ನಂತರ. ನಿಮ್ ಈ ಜೊತೆ ಡಿಸ್ಕಸ್ ಮಾಡಿ ನಿಯರೆಸ್ಟ್ ಎಲ್ಲಿದೆ ಹಾಕೊಡಿ ಅವ್ರು, ಆಯ್ತಾ?
ಸರಿ ಮೇಡಮ್, ಅದೊಂದು ರೈಟಿಂಗ್ ಎಲ್ಲ ಕೊಟ್ಬಿಡಿ ಮೇಡಮ್ ಅವರಿಗೆ. ಬಾಯಿ ಮಾತಲ್ಲಿ ಹೇಳಿದ್ರೆ ಅವ್ರೇನು ಕೇಳಲ್ಲ ಅನ್ಸುತ್ತೆ
ಅದು ನಿಮ್ದು ಲೆಟರ್ ನೋಡಬೇಡಿ CCTV.
ಅದು ಎಲ್ಲ ಕಚೇರಿಯಲ್ಲಿ CCTV ಕಡ್ಡಾಯ ಇರಬೇಕು ಮೇಡಮ್. ಆಮೇಲೆ ID ಕಾರ್ಡ್ಗಳು, ನಾವು ಭದ್ರಾವತಿಗೆ ಹೋದಾಗ ಯಾರೇ ಒಬ್ಬ ಡಿ ಗ್ರೂಪ್ ನೌಕರರಿಂದ ಹಿಡಿದು ಯಾರು ID card ಹಾಕಿಲ್ಲ.
ಹಾಜರಾತಿ ಅವರೇ ಹಾಕ್ತಾರಲ್ಲ, ಹಾಜರಾತಿ ಅವರೇ ಹಾಕಂಗಿಲ್ಲ.
ಅದು E ಆಗ್ಲಿ, ನಿಮ್ಮ CS ಆಗ್ಲಿ, SC ಅಲ್ಲ, SC ಆಮೇಲೆ ಚೀಫ್ ಇಂಜಿನಿಯರ್ ಪ್ರತಿಯೊಬ್ಬರು ಹಾಕೋಬೇಕು, ಇನ್ಕ್ಲೂಡಿಂಗ್ ನೀವು ಹಾಕೋಬೇಕಾಗತ್ತೆ ರೂಲ್ಸ್ ಪ್ರಕಾರ ಕಾನೂನಲ್ಲಿ. ದಯವಿಟ್ಟು ನೀವು ID card ವ್ಯವಸ್ಥೆ ಮಾಡಿ. ಆಮೇಲೆ ಅಲ್ಲಿ ಕಚೇರಿಗೆ ಹೋದ್ರೆ ಯಾರು ಏನು ಒಬ್ರು ಗೊತ್ತಾಗಲ್ಲ, ಫೈಲ್ ಹಿಡ್ಕೊಂಡು ಓಡಾಡ್ತಾರೆ, ಅವ್ರೇನು ಏಜೆಂಟ್ಗಳ ಬ್ರೋಕರ್ಸ್ ಏನು ಒಂದು ಗೊತ್ತಾಗಲ್ಲ, ಆಯ್ತಾ?
ಮೇಡಮ್.
ಆಮೇಲೆ ವೆಹಿಕಲ್ ಮೂವ್ಮೆಂಟ್ ಮೇಂಟೈನ್ ಮಾಡಬೇಕು, ಅದು ಕಡ್ಡಾಯ ಇದೆ.
ಇವಾಗಲೇ
ನಿಮ್ ಗಾಡಿಗಳು ಎಲ್ಲೆಲ್ಲಿ ಹೋಗ್ತವೆ, ಕೆಲವು ಲಿಮಿಟ್ ಬಿಟ್ಟು ಹೋಗ್ತದೆ, ಅವ್ರವ್ರ ಮನೆಗೆ ಪಿಕಪ್ ಡ್ರಾಪ್ ಇರಲ್ಲ, ಅವಕಾಶನೇ ಇಲ್ಲ ಅದು ಪಿಕಪ್ ಡ್ರಾಪ್, ಅದನ್ನು ಕಡ್ಡಾಯವಾಗಿ ಮಾಡಿ. ಆಮೇಲೆ ಇನ್ನೊಂದು ಯಾವ್ದು ಮೂರಾಯ್ತು, ಇವ್ರದ್ದು ಆನಂದ್ ಸಿ ಅವ್ರದ್ದು ಹೇಳ್ದೆ ಅಲ್ಲ, ಅಷ್ಟೇ. ಅದೊಂದು ಮೂರು ಇಂಪಾರ್ಟೆಂಟ್ ಆಗಿ ಅದು ಮಾಡ್ಲೇಬೇಕು ಮೇಡಮ್. ಅದು
ಸರ್, ಹೌದು.
ಆ ಭಾಗದಲ್ಲಿ ಫೀಡರ್ಸ್ ಕಡಿಮೆ ಇದೆ. ಸೊ ಅಲ್ಲಿ ಒಂದು ಸ್ಟೇಷನ್ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲಿ ಜಾಗ ಸಿಕ್ಕಿಲ್ಲ ಅಂತ ಒಂದು ರೀಸನ್ಸ್ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾವ್ದಾರು ಒಂದು, ಯಾಕಂದ್ರೆ ನೀವು ಕೊಡುವಂತ ಕಾಂಪನ್ಸೇಷನ್ ಅಲ್ಲಿ ಯಾರು ಕೂಡ ಜಮೀನುಗಳು ಕೊಡ್ಲಿಕ್ಕೆ ಇಷ್ಟ ಆಗಲ್ಲ. ಈಗ 5 ಲಕ್ಷ ಕೊಡ್ತೀವಿ ಅಂದ್ರೆ ಯಾರು ಕೊಡ್ತಾರೆ ಒಂದ್ ಎಕರೆಗೆ? ಹಾಗಾಗಿ ಒಂದು ನಿಮ್ಮದೇ ಒಂದೊಂದು ಗುರುತಿಸಿ ಒಂದು ಐಡೆಂಟಿಫೈ ಮಾಡಿ ಅಲ್ಲಿ ಒಂದು 10 ಎಕರೆ ಬೇಕಂತ ಹೇಳಿದ್ರು. ನಾವು AW ಹತ್ರ ಮಾತಾಡಿದ್ವಿ, ಒಂದೆಲ್ಲ 5 ಎಕರೆನ ಬೇಕಂತ ಹೇಳಿದ್ರು. ಬಟ್ ಅಲ್ಲೇ ಈಗಿನ ಪರಿಸ್ಥಿತಿಯಲ್ಲಿ ಅಲ್ಲಿ ಕೊಡುವಂತವ್ರು ಯಾರಿಲ್ಲ.
ಶಿವಮೊಗ್ಗನ ಭದ್ರಾವತಿ
ಶಿವಮೊಗ್ಗದಲ್ಲಿ ಆ ಸೈಡ್ ಅದು ಎಂಡ್ ಆಫ್ the point ಅದು ಆಕ್ಚುಲಿ ಅದು. ಅಂದ್ರೆ ಆ ಭಾಗದಂದ್ರೆ ಕೊಮ್ಮನಳ್ಳಿ ಒಂದೇ ಅಂತಲ್ಲ ಮೇಡಮ್, ಅಲ್ಲಿ ಅಬ್ಲಿಗೆರೆ ಬರುತ್ತೆ, ಸಾಕಷ್ಟು ಗ್ರಾಮಗಳು ಬರ್ತವೆ ಅಲ್ಲಿ. ಯಾಕಂದ್ರೆ ಎಂಡ್ ಪಾಯಿಂಟ್ ಏನೇ ನಾವು ಹೊಸ TCಗಳು ಟ್ರಾನ್ಸ್ಫರ್ ಹಾಕೊಂಡ್ರು ಇಲ್ಲಿ ಫೀಡರ್ ಅಲ್ಲಿ ಲೋಡ್ ಇಲ್ಲ ಅಂತ ಅಂದಾಗ ಅಲ್ಲಿ ಹೆಂಗ್ ಬರುತ್ತೆ?
ಸ್ಟೇಷನ್ ಪ್ರಪೋಸಲ್ ಇದೆಯಲ್ಲ, ಲ್ಯಾಂಡ್ ಇದೆಯಲ್ಲ ನಿಮ್ ಪ್ರಕಾರ?
ಲ್ಯಾಂಡ್ ಅಲ್ಲಿ ಸ್ಕೂಲಿಂದ ಇದೆ ಮೇಡಮ್ ಅದು. ಅವ್ರ ಹತ್ರ ಇವ್ರು ಅಪ್ರೋಚ್ ಮಾಡ್ಬೇಕು ನಾವು. ಯಾಕಂದ್ರೆ ನಾವು ಪ್ರತಿಯೊಂದು
ನೀವು ಅವ್ರಿಗೆ ಮಾತಾಡಿ, ಇಲ್ಲಿ ಲ್ಯಾಂಡ್ ಇದೆ ನಾವು ಹೇಳ್ತೀವಿ ಅಂತ ನೀವು ಸ್ವಲ್ಪ ಸಪೋರ್ಟ್ ಮಾಡಿ.
ಮಾಡ್ತೀವಿ ಖಂಡಿತ ಮೇಡಮ್, ನಾವು ಮಾಡ್ತೀವಿ. ಯಾಕಂದ್ರೆ ನಮ್ಗೆ ರೈತರಿಗೆ ಒಳ್ಳೇದಾಗ್ಬೇಕಲ್ವಾ, ಅದಕ್ಕೋಸ್ಕರ. ಮತ್ತೆ ಇನ್ನೊಂದು, ಈಗ ಮಳೆಗಾಲ ಸ್ಟಾರ್ಟ್ ಆಯ್ತು ಈಗ. ಸೊ ಈಗ ಏನ್ ಮಾಡ್ತಾರೆ, ಈಗ ಲೈನ್ ಮಾಡ್ಗಳು ಏನ್ ಮಾಡ್ತಾರೆ, ಈಗ ಜಂಗಲ್ ಕಡಿಯಕ್ಕೆ ಹೋಗುವಂತದ್ದು ಮಾಡುವಂತದ್ದು ಈಗ ಹೋಗ್ತಾರೆ. ಬಿಫೋರ್ ಮುಂಚೆನೆ ಹೋದ್ರೆ ಆ ಒಂದು ಪ್ರಾಬ್ಲಮ್ಗಳು ಎಲ್ಲ ಕಟ್ ಆಗುತ್ತೆ. ಯಾಕಂದ್ರೆ ಏನೋ ಒಂದು ಸ್ಟಾರ್ಟ್ ಆಗುವಂತದ್ದು ಈ ಟೈಮಲ್ಲಿ, ಯಾಕಂದ್ರೆ ರೈನಿ ಸೀಸನ್ ಅಲ್ಲಿ ಅವೆಲ್ಲ ಆಗ್ತವೆ. ಕೆಲವು ಕಡೆ ಜಂಗಲ್ಸ್ ಈಗಲೂ ಇದಾವೆ.
ಯಾವಾಗ್ಲೂ ಮುಂಚೆನೆ ಮಾಡ್ತಾರ. ಈ ಸ್ವಲ್ಪ ಲೇಟ್ ಆಗಿದೆ.
ಲೇಟ್ ಆಗಿದೆ ಅಲ್ಲ ಹೇಳ್ತೀವಿ ಬಿಫೋರ್. ಏನಕ್ಕಂದ್ರೆ ಒಂದು ಇರೊಂದು ಇಂಟಿಮೇಷನ್, ಇನ್ನೊಂದು ಮತ್ತೆ ಟ್ರಾನ್ಸ್ಫರ್ ಒಂದು ಸುಟ್ಟೋದಾಗ 48 ಅವರ್ಸ್ ಅಲ್ಲಿ ಅವ್ರು ಕೊಡಬೇಕು ಅಂತ ಇರುತ್ತೆ. ಬಟ್ ಇವ್ರು ಬರೋದೇ ಇಲ್ಲ, ಅಲ್ಲಿ ರೈತರನ್ನೇ ಬರ್ಸ್ಕೊಂತಾರೆ, ಅಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳ್ತಾರೆ. ಇದು ಯಾಕಂದ್ರೆ ನನಗೆ ಗೊತ್ತಿರೋ ಗಮನಕ್ಕೆ ಬಂದಿರೋದು ವಿಚಾರಕ್ಕೋಸ್ಕರ ನಾವು ಹೇಳ್ತಿರೋದು. ಯಾಕಂದ್ರೆ ರೈತರು ಪಾಪ ಸಾಕಷ್ಟು ಅವ್ರೇನ್ ಮಾಡ್ತಾರೆ, ನನ್ಗೆ ಅರ್ಜೆಂಟಿಗೆ ಬೇಕು
ಟೈಮಲ್ಲೇ ರಿಪ್ಲೇಸ್ ಮಾಡ್ತಾರೆ.
ಅಲ್ಲ, ನಿಮ್ಗೆ ಬೇಕಂದ್ರೆ ಅಲ್ಲ, ನಿಮ್ಗೆ ಬೇಕಂದ್ರೆ ಕೊಡ್ತೀನಿ ನಾನು, ವಿತ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಾನು ಬೇಕಂದ್ರೆ. ನೀವು ಈಗ ಹೇಳಿದ್ದಕ್ಕೆ ಲೇಟ್ ಆಗಿದೆ, ಬೇಕಂದ್ರೆ ಕೊಡ್ತೀನಿ ನಾನು.
ಲೇಟ್ ಆಗಿದೆ ದಿನ 2 ದಿನ
ಹೇಳಿದಿಲ್ಲ, ಅದಕ್ಕೂ ಜಾಸ್ತಿನೇ ಆಗಿದೆ, ಕೊಡಿ ಅಂದ್ರೆ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ಆಸ್ ಪ್ರಕಾರ ನಿಮ್ಮ ವೆಹಿಕಲ್ ಬರಬೇಕು, ನಿಮ್ಮ ವೆಹಿಕಲ್ ಅಲ್ಲಿ ಟ್ರಾನ್ಸ್ಫರ್ ತಗೊಂಡೋಗ್ಬೇಕು, ಮತ್ತೆ ಅಗೇನ್ ಅವರೇ ಹೋಗಿ ಇನ್ಸ್ಟಾಲೇಷನ್ ಮಾಡಬೇಕು. ಸೊ ಆಸ್ ಪರ್ ಇದು ಏನೋ ಆದೇಶ ಸುತ್ತೋಲೆ ಪ್ರಕಾರ ಇದಿದೆ. ಇದು ಇದುವರೆಗೂ ನಮ್ಮ ಕಣ್ಣಿಗೆ ನಮ್ಮ ಭಾಗದಲ್ಲಿ ಎಲ್ಲೂ ಕಂಡು ಬಂದಿಲ್ಲ.
ಒಂದೆರಡು ಕಡೆ ಆಗಿರ್ಬೇಕು, ಅದು ಕೂಡ ಸರಿಪಡಿಸ್ಬೇಕು.
ಆಯ್ತು, ಖಂಡಿತ ಓಕೆ. ಬಟ್ ಇವೆಲ್ಲ ದಯವಿಟ್ಟು ಅಧಿಕಾರಿಗಳು ಸ್ವಲ್ಪ ಹೇಳ್ಬಿಟ್ಟು, ಅಲ್ಲಿ ನಿಮ್ಗೇನಪ್ಪ ಸಾರ್ವಜನಿಕ ಒಳ್ಳೇದಾಗ್ಬೇಕಷ್ಟೇ.
ಆಮೇಲೆ ಮೇಡಮ್ ಫೈನಲ್ ಆಗಿ ಆ ಪವರ್ ಮ್ಯಾನ್ ಹುದ್ದೆಗಳು ಇರ್ತಾವಲ್ಲ, ಡಿ ಗ್ರೂಪ್ ಲೋಯೆಸ್ಟ್, ಅವ್ರುಗಳಿಗೆ ಫೇಸ್ ನೋಡ್ಬಿಟ್ಟು ಅಟೆಂಡೆನ್ಸ್ ಹಾಕ್ತಿದ್ದಾರೆ SOಗಳು. ಅವ್ರ ಫೇಸ್ ಡ್ಯೂಟಿಗೆ ಯಾರು ಬಂದಿದ್ದಾರೆ ಅವ್ರು ನೋಡ್ಬಿಟ್ಟು ಅಟೆಂಡೆನ್ಸ್ ಹಾಕೋದು, SO ಅವರು ಅಟೆಂಡೆನ್ಸ್ ಹಾಕೋದು ಪವರ್ ಮ್ಯಾನ್ಗಳಿಗೆ.
JLMಗಳಿಗೆ, ಗೌರ್ಮೆಂಟ್ಗಳಿಗೆ.
ಅದನ್ನ ಬಂದ್ ಮಾಡಿಸಿ ಅವರಿಗೂ ಸೈನ್ ಮಾಡುವಂತ ಅವಕಾಶ ಕೊಡ್ಬೇಕು. ಈಗ ಡ್ಯೂಟಿ ಬಂದಿದ್ರೆ ಅವರು ಸೈನ್ ಮಾಡ್ಬೇಕು. ಸುಮ್ಮನೆ SO ನೋಡ್ಬಿಟ್ಟು ಫೇಸ್ ಮಾಡಿ, ಈಗ ನಾಳೆ ದಿನ ಒಂದ್ ನಾಲ್ಕೈದು ಜನ ಇರ್ತಾರೆ, ನಾನೇ ಮಿಸ್ ಆಗ್ಬಿಟ್ಟು ಬೇರೆಯವ್ರಿಗೆ ಅಟೆಂಡೆನ್ಸ್ ಹಾಕ್ಬಿಟ್ಟು ಇವರಿಗೆ ಅಟೆಂಡೆನ್ಸ್ ಇಲ್ಲ ಅಂತ ತೆಗೆದ್ಬಿಟ್ರೆ ಅವ್ರು ಡ್ಯೂಟಿಯಲ್ಲಿ ಇರ್ತಾರೆ, ಅಲ್ಲ ಅಟೆಂಡೆನ್ಸ್ ಇರಲ್ಲ. ಇವೆಲ್ಲ ತಪ್ಪು ನಡಿಬಾರ್ದಂತ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಿದ್ದೀವಿ.
ಮೇಡಮ್, ಈಗ ಆನಂದ್ ಅವ್ರ ವಿಚಾರವಾದಾಗೂ ಅಷ್ಟೇನೆ, ಅವ್ರು ಡ್ಯೂಟಿಗೆ ಬಂದಿಲ್ಲ ಅಂದ್ರೂ ಸೈನ್ ಹಾಕಿರ್ತಾರೆ.
ದಯವಿಟ್ಟು ಅದನ್ನು ಮಾಡ್ಕೊಡಿ. ಹೌದು, ಪವರ್ ಮ್ಯಾನ್ ಗಳಿಗೆ ಸಿಗ್ನೇಚರ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಈಗ ಅವ್ರು ಮಾಡ್ತಾ ಇಲ್ಲ. ಜಸ್ಟ್ ಈಗ ನಾನೇ ಈಗ ಪವರ್ ಮ್ಯಾನ್ ಬಂದ್ರೆ ನೀವು SO ಆದ್ರೆ ನೀವು ಅಟೆಂಡೆನ್ಸ್ ಸ್ವಲ್ಪ ನೋಡೋ ಬರೆಯೋದು ಕಳ್ಸೋದು, ನಮ್ಗೆ ಅವಕಾಶ ಕೊಡ್ಬೇಕು.
ಪ್ರೊಸೀಜರ್ ಇದೆ, ಅವ್ರು ಸಿಗ್ನೇಚರ್ ಮಾಡಬೇಕು.
ಅಲ್ಲಿ ಮೇಂಟೈನ್ ಮಾಡ್ತಾ ಇಲ್ಲ ಕೇಳಿ, ಇಲ್ಲಿ ಇದಾರಲ್ಲ ಇವರು, ದಯವಿಟ್ಟು ಅದನ್ನ ಒಂದು ಮೇಂಟೈನ್ ಮಾಡ್ರಿ.
ಮೇಡಮ್, ಈಗ ಅವ್ರಿಗೆ ಕೇಳ್ರಿ, ಆ ಸೈನ್ ಯಾರು ಹಾಕಿರೋದು, ಅಟೆಂಡೆನ್ಸ್ ಯಾರು ಕೊಟ್ಟಿರೋದು ಕೇಳ್ರಿ. ಅವ್ರು ಯಾರು ಸರ್ ಕೊಟ್ಟಿರೋದು ಅಟೆಂಡೆನ್ಸ್?
ಅವತ್ತು ಬಂದಿದ್ದಾರೆ ಅಂದ್ರೆ ಡ್ಯೂಟಿಗೆ
ಅಲ್ಲ, ಅದಕ್ಕಿಂತ ಮುಂಚೆ
ಜೆಎಲ್ಎಂಗಳು ಸೈನ್ ಮಾಡೋದಿಲ್ಲ, ರೆಸ್ಟ್ ಇಡ್ತೀರಾ?
ಅದೇ
ಅವ್ರ ಹೆಸರಿನ ಎದುರು ಮಾರ್ಕ್ ಮಾಡ್ತಾರೆ.
ಅದೇ ಮೇಡಮ್, ಈಗ ಮಾರ್ಕ್ ಮಾಡಿದಾಗ ಅಟೆಂಡೆನ್ಸ್ ಆಬ್ಸೆಂಟ್ ಆಗ್ಬೋದು, ಪ್ರೆಸೆಂಟ್ ಆಗ್ಬೋದು, ಅದು ಅವ್ರ ಕೈಯಲ್ಲಿ ಇರುತ್ತೆ.
ಅವರಿಗೆ
ಮಾಡುವ.
ಅದನ್ನ ಮಾಡ್ರಿ. ಈಗ ನಾವು ಕೊಟ್ಟಿರೋ ಮನವಿನೆಲ್ಲ ದಯವಿಟ್ಟು ಆದಷ್ಟು ಬೇಗ ಪೂರೈಸ್ರಿ. ನಾವು ಮತ್ತೆ ನಿಮ್ಮ ಕಚೇರಿಗಳಿಗೆ ನಮ್ಮ ಪಕ್ಷದಿಂದ ಜನರಿಗೋಸ್ಕರ ಸಾರ್ವಜನಿಕಗೋಸ್ಕರ ಅಭಿಯಾನ ಮಾಡ್ತಾ ಇರ್ತೀವಿ.
ಅಭಿಯಾನಗಳು.
ಅಂತವರಿಗೆ ಈಗ ನಿಮ್ಗೆ ಕೊಟ್ಟಿರೋದ್ರಲ್ಲಿ ಮತ್ತೆ ಅಶಿಸ್ತು ಕಂಡು ಬಂತಂದ್ರೆ ಅದ್ರ ವಿರುದ್ಧ ಏನು ಪ್ರಕರಣ ದಾಖಲಿಸುವಂತ ನಮ್ಮ ಪಕ್ಷದಿಂದೆಲ್ಲ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಧನ್ಯವಾದ ಮೇಡಮ್.
ಮೇಡಮ್, ಆನಂದ್ ಅವ್ರ ವಿಚಾರವಾಗಿ ಒಂದು ಲೆಟರ್ ಕೊಟ್ಬಿಡಿ ಮೇಡಮ್. ಆನಂದ್ ಅವ್ರ ವಿಚಾರವಾಗಿ ಬರೀ ಮೌಖಿಕವಾಗಿ ಹೇಳಕ್ಕಿಂತ ಒಂದು ಲೆಟರ್ ಕೊಟ್ಬಿಡಿ. ನೀವು ಬರೀ ಮೌಖಿಕವಾಗಿ ಹೇಳಿದಕ್ಕೇನೆ ಸಸ್ಪೆಂಡ್ ಮಾಡ್ಬಿಟ್ಟಾರೆ. ಈ ಮೌಖಿಕ ಹೇಳಿದ್ರೆ ಅವ್ರೇನ್ ಇದ್ ಮಾಡಲ್ಲ, ರಿಜೈನ್ ಇದ್ ಮಾಡಲ್ಲ. ಒಂದ್ ದಯವಿಟ್ಟು ರೈಟಿಂಗ್ ಅಲ್ಲೇ ಅವ್ರಿಗೆ ಕೊಟ್ಬಿಟ್ಟು ಇಲ್ಲೇ ಭದ್ರಾವತಿಲೇ ಒಂದು 10 ಕಿಲೋಮೀಟರ್ ಒಳಗಡೆ ಎಲ್ಲಾರು ಒಂದ್ ಕಡೆ ಹಾಕೋದಕ್ಕೆ.
ಮತ್ತು ಟ್ರಾನ್ಸ್ಫಾರ್ಮರ್ ಅಷ್ಟೇ Madam, transformer ಮತ್ತೆ.
ತುಂಬಾ thanks.
ಜಾಸ್ತಿ ಟೈಮ್.
ಇದನ್ನ.